ನಮಸ್ಕಾರ. ನಮ್ಮಲ್ಲಿ ಹೈಡ್ರೋಪೋನಿಕ್ ಬೆಳೀತಕ್ಕಂಥ ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ಜಾಗದ ಸಮಸ್ಯೆ. ಅಂದರೆ ಜಾಗದ ಸಮಸ್ಯೆ ಅನ್ನೋದಕ್ಕಿಂತ ನಾವು ಯಾವ ರೀತಿ ವಾತಾವರಣದಲ್ಲಿ ಹೈಡ್ರೋಪೋನಿಕ್ ಯೂನಿಟ್ಗಳನ್ನ ಹಾಕಿದ್ರೆ ಅದು ನೀಟಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಡೌಟು. ಈಗ ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಒಂದು ಪಕ್ಕಾ ಪ್ಲಾನೆಟ್ ಶೆಡ್ ಇದು. ಇದರಲ್ಲಿ ಸುಮಾರು ಒಂದು 100-150 ಮೇಕೆ ಇದೆ, ಮತ್ತು ಕೋಳಿಗಳು, ಹಸುಗಳು ಎಲ್ಲ ಇದೆ. ಹೈಡ್ರೋಪೋನಿಕ್ಗೆ ಅಂತಲೇ ಸಪ್ರೇಟಾಗಿ ಮಾಡಿರ್ತಕ್ಕಂಥ ಒಂದು ಕಂಪಾರ್ಟ್ಮೆಂಟ್ ಇದೆ. ನೋಡ್ತಿದ್ದೀರಲ್ಲ, ಇದು ಈ ರೀತಿ ಸ್ಟ್ರಕ್ಚರ್ ಇದ್ದಾಗ ನಮಗೆ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ಮತ್ತು ನಾವು ಸಾಕ್ತಕ್ಕಂಥ ಕೋಳಿ, ಮೇಕೆ, ಹಸುಗಳು ಯಾವೇ ಆಗಲಿ ಸಡನ್ನಾಗಿ ಒಳಗಡೆ ಬಂದು ಅವನ್ನ ತಿನ್ನೋದಕ್ಕೆ ಹೋಗೋದು ಇಲ್ಲ ಯೂನಿಟ್ಗೆ ಹಾನಿ ಮಾಡೋದು ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಈ ರೀತಿ ಇದ್ದಾಗ ಗಾಳಿ ಕೂಡ ಚೆನ್ನಾಗಾಗಿರುತ್ತೆ. ಆ್ಯಕ್ಚುಲಿ ಮೆಥಡಾಗು ತುಂಬ ದೊಡ್ಡ ಸ್ಕೇಲ್ಗೆ ಹೋಗುವಂಥವ್ರು ಫುಲ್ಲು ಕವರ್ ಮಾಡಿಬಿಟ್ಟು ಎಕ್ಸಾಸ್ಟ್ ಫ್ಯಾನ್ಗಳನ್ನ ಹಾಕಿ, ACಗಳನ್ನು ಹಾಕಿ, ಕ್ಲೈಮೇಟ್ನ ಕಂಟ್ರೋಲ್ ಮಾಡಿ ಬೆಳೆದಾಗ ನಮಗೆ ಬೇಕಾದ ರೀತಿಯಲ್ಲಿ ನಾವು ಇಳುವರಿಯನ್ನು ಪಡಿಬೋದು ಮೇವಿನಲ್ಲಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿ ಇದ್ದಾಗ ನಾವು ಸ್ವಲ್ಪ ಉತ್ತಮವಾದಂಥ ಕ್ವಾಲಿಟಿಯ ಮೇವನ್ನು ನಾವು ಬೆಳಿಬೋದು ಅಂತ ಹೇಳ್ತೀನಿ. ಕೆಲವರೆಲ್ಲ ಏನು ಮಾಡ್ತಾರೆ, ರೈತರು ಕುರಿ ಸಾಕಿರ್ತಾರೆ, ಅದು ಹಸು ಮೇಕೆ ಸಾಕಿರ್ತಾರೆ, ಕೊಟ್ಟಿಗೆ ಪಕ್ಕದಲ್ಲಿ ಅಂದರೆ ಗಂಜಲದ ಸ್ಮೆಲ್ಲು, ಇದೆಲ್ಲ ಸ್ಮೆಲ್ಲುಗಳು ಇರುತ್ತೆ. ಆಗ ಏನಾಗುತ್ತೆ, ನೊಣ ಬರುತ್ತೆ. ಒಂದ್ಸರಿ ನೊಣ ಬಂದು ಕೂತು ಮೊಟ್ಟೆ ಇಡೋಕ್ಕೆ ಶುರು ಮಾಡಿದಾಗ ಆಗ ಏನಾಗುತ್ತೆ, ಫಂಗಸ್ ಕ್ರಿಯೇಟ್ ಆಗೋದು, ಮತ್ತು ಬೇರೆ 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 ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ಮತ್ತು ಈ ಮೈನು ಇಲಿಗಳು ಒಂದ್ಸರಿ ಬಂದು ಅದನ್ನು ತಿಂತಂದರೆ ಅದೇನು ಮಾಡುತ್ತೆ, ಅಲ್ಲೇ ಯೂರಿನ್ ಪಾಸ್ ಮಾಡೋದು ಮತ್ತು ಪಿಚಿಗೆಯನ್ನು ಹಾಕೋದಾಗುತ್ತೆ. ಅದರಿಂದ ಕೂಡ ಹೆಚ್ಚು ಸಮಸ್ಯೆಗಳು ಬರುತ್ತೆ. ನೋಡಿ, ಈ ರೀತಿ ಇದೆ. ಕೆಳಗಡೆ ಸಿಮೆಂಟು, ಮೇಲ್ಗಡೆ ಶೀಟ್ ಇರ್ತಕ್ಕಂಥದ್ದು, ಮತ್ತು ಗಾಳಿ ಬೆಳಕಿನ ಒಂದು ಇರುವಿಕೆ ತುಂಬ ಚೆನ್ನಾಗಿದ್ದಾಗ ನಮಗೆ ಒಳ್ಳೆ ಮೇವನ್ನು ನಾವು ಬೆಳಿಬೋದು ಅಂತ ಹೇಳ್ತೀನಿ. ನಾವು ಯಾವತ್ತೇ ಆಗಲಿ ಬೀಕರಕ್ಕೇನೋ ನಾವು ಮೇವು ಬೆಳಿಬೇಕು ಅಂತ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹಾಕ್ಬಿಟ್ರೆ ಅದು ಸರಿ ಹೋಗಲ್ಲ. ನಾವು ಲಾಂಗ್ ಟೈಮ್ ನೋಡೋದಾದರೆ ಈ ರೀತಿ ಅದು ಒಳ್ಳೆ ಸ್ಟ್ರಕ್ಚರ್ಗಳನ್ನ ಮಾಡಿಕೊಂಡ್ರೆ ಉತ್ತಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.